ನಮ್ಮಮ್ಮಂಗೆ ತುಂಬ ಪುಸ್ತಕದ ಹುಚ್ಚು, ಸಿಕ್ಕಾಪಟ್ಟೆ ಓದ್ತಿದ್ರು ನಮ್ಮಮ್ಮ, ತುಂಬ ಓದ್ತಿದ್ರು ಪಾಪ. ಸೊ ಅದರಿಂದ ನಂಗೆ ಬಂದಿದೆ ಅದು.
ಹೌದಾ? ಅಮ್ಮ ಯಾವ ಸಬ್ಜೆಕ್ಟ್ಸ್ ಜಾಸ್ತಿ ಓದ್ತಿದ್ರು? ಅಂದ್ರೆ ವಿಷಯ ಯಾವುದು?
ಫಿಕ್ಷನ್ನೇ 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 ಅವ್ರದ್ದೆಲ್ಲ.
ಫಿಕ್ಷನ್ನೇ. ಹಾ. ಹಾ.
ಅವ್ರಿಗೆಲ್ಲ ಏನು ಅಂದರೆ ತೆಲುಗು ಜಾಸ್ತಿ ಅವರೆಲ್ಲ ಆ ಕಾಲದಲ್ಲಿ ತೆಲುಗು.
ಆ.
ಬಳ್ಳಾರಿಯವರಲ್ಲ, ಬಳ್ಳಾರಿಯವರು ಕನ್ನಡ ಮನೆ ಮಾತು ಕನ್ನಡ, ಬಟ್ ಕ್ಲಾಸ್ ಸ್ಕೂಲ್ನಲ್ಲಿ ತೆಲುಗು ಮೀಡಿಯಮ್ ಕಲ್ತಿರ್ತಾರೆ ಅವರೆಲ್ಲರೂ.
ಹ್ಮ್.
ಬಳ್ಳಾರಿಯವ್ರಿಗೆ ಅದಿತ್ತದು ಸ್ವಾತಂತ್ರ್ಯ ಪೂರ್ವಕ್ಕೆ ಅವರೆಲ್ಲ ತೆಲುಗು ಕಲ್ತಿದ್ದಾರೆ, ತೆಲುಗು ಮೀಡಿಯಮ್ ಕಲ್ತಿದ್ರು.
ಹ್ಮ್. ಪೂರ್ವದ್ದು. ಹ್ಮ್.
ನಮ್ಮಮ್ಮ ನಂಗೆ ಪತ್ರ ಬರೆದ್ರೂ ಭಾಳ ತೆಲುಗು ಲಿಪಿ, ಕನ್ನಡ ಭಾಷೆ. ಅವ್ರ ಲೆಟ್ರು ಎಷ್ಟು ಚಂದ ಅಂದರೆ ತೆಲುಗು ಲಿಪಿಯಲ್ಲಿ ಬರೀತಾ ಇದ್ರಲ್ಲ ಅವರೆಲ್ಲರೂ ಹಾಗೆ.
<laughs> ಹ್ಮ್.
ನಮ್ಮಮ್ಮನ ಸ್ನೇಹಿತೆಯರೆಲ್ಲರೂ ಕನ್ನಡದವರು, ಅವರೆಲ್ಲರೂ ಕನ್ನಡ ಮನೆತನಗಳೇ. ಬಟ್ ಬರೆಯೋ ಲೆಟ್ರೆಲ್ಲ ತೆಲುಗು ಲಿಪಿಯಲ್ಲಿ ಬರ್ಕೊಂಡು ಇದು ಮಾಡಿ ನಮಗೂ ಹಾಗೆ ಬರೀತಿದ್ಲು ನಮ್ಮಮ್ಮ.
ಹಾ.
ತೆಲುಗು ಲಿಪಿಯಲ್ಲಿ ಪತ್ರ ಬರೀತಾಯಿದ್ರು, ಓದ್ತಿದ್ರಪ್ಪ. ಆಗಿನ ಕಾಲಕ್ಕೆ ಏನೆಲ್ಲ ಬರೋದು. ಆಮೇಲೆ ಯಂಡಮೂರಿ ವೀರೇಂದ್ರನಾಥ್ ಬೇರೆ ಸೆನ್ಸೇಷನ್ನು ಆ ಟೈಮಲ್ಲಿ.
ಹ್ಮ್. ಆ ಟೈಮಲ್ಲಿ ಹೌದು.
ಭಾಳ ಸೆನ್ಸೇಷನ್ ಅಲ್ಲ. ಆಮೇಲೆ ಅವರು ಕನ್ನಡವನ್ನು ಓದ್ತಿದ್ರು, ಅನಕೃನ್ ಓದಬೇಕು, ಇದೆಲ್ಲ ಓದಬೇಕು, ಅವ್ರದ್ದೇ ರೀತಿಯಲ್ಲಿ ಓದಿತ್ತು.